Hey guys, welcome back to my channel Gowri Achar. It's evening. ಈಗ ನಾವು ಉಡುಪಿಯ ಮಲ್ಪೆ ಬೀಚ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
Check the mic and make sure it sound right, boy.
Yes, we just reached beach and this is Vihan's first beach visit ಅಂತಲೇ ಹೇಳಬಹುದು. ಬೀಚ್ ಹತ್ರ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ವಿಹಾನ ಆಟ ಆಡಿಸಿ ಈಗ ಸೀ ವಾಕ್ಗೆ ಬಂದ್ವಿ. ಬೀಚ್ನ ನೋಡಿಕೊಂಡು ಹಾಗೆ ಸೀ ವಾಕ್ನಲ್ಲಿ ವಾಕ್ ಮಾಡಿ ನಾವೀಗ ಅಲ್ಲಿಂದ ಹೊರಟ್ವಿ. ನಿಮಗೀಗ ಕಾಣಿಸ್ತಾ ಇರೋವಂಥದ್ದು ಉಡುಪಿಯ ಶಿಪ್ ಯಾರ್ಡ್. ಅನೇಕ ಉಡುಪಿಯ ಹಡಗುಗಳು ಇಲ್ಲಿನೇ ತಯಾರಾಗುವಂಥದ್ದು. Such a big ship yard ಅಂತ ಹೇಳಬಹುದು.
ಅಲ್ಲಿಂದ ಮುಂದೆ ಬಂದರೆ ನಿಮ್ಗೆ ಈಗ ಕಾಣಿಸ್ತಾ ಇರುವಂಥದ್ದು ಶಿಪ್ ಹಾರ್ಬರ್. ಹಡಗುಗಳು ಇಲ್ಲಿನೇ ಸ್ಟೇ ಆಗುವಂಥದ್ದು. ನೂರಾರು ಹಡಗುಗಳು ಇಲ್ಲಿ ಬಂದು ಸ್ಟೇ ಆಗಿವೆ, ನೋಡ್ತಾ ಇದ್ದೀರಾ ನೀವಿಲ್ಲಿ. ಇವುಗಳು ಐಸ್ ಬ್ಲಾಕ್ಸ್. ಫಿಶನ್ನು ಫ್ರೆಶ್ ಆಗಿಡೋದಕ್ಕೆ ಇವುಗಳನ್ನ ಬಳಸ್ಕೊಳ್ತಾರೆ. ಹಾಗೆ ಇಲ್ಲಿ ಫಿಶ್ ಮಾರ್ಕೆಟ್ ಕೂಡ ಇದೆ. ಅರ್ಲಿ ಮಾರ್ನಿಂಗ್ ಆಕ್ಷನನ್ನು ಕೂಗ್ತಾರೆ ಇಲ್ಲಿ. ಇದು fish market plus ship harbour ಕೂಡ ಅಂತ ಹೇಳಬಹುದು. ಅದಾದ ನಂತರ ಊಟಕ್ಕೆ ನಾವು ಸ್ಟಾರ್ ಹೋಟೆಲ್ ಓಷನ್ ಪರ್ಲ್ಗೆ ಬಂದ್ವಿ. ಇದಾಗಿತ್ತು ಇವತ್ತಿನ vlog. Hope you all enjoyed it.